ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Gruhalakshmi ಯೋಜನೆಯ 12 ಮತ್ತು 13ನೇ ಕಂತು ಹಣ 5000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಇದೊಂದು ಭರ್ಜರಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ನೀವು ಇಲ್ಲಿ ತುಂಬ ಅಂದರೆ ತುಂಬ ಜನ ತಿಳ್ಕೊಂಡಿರ್ಬೋದು, ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ ಹಣ ಎಲ್ಲಿ ಹೋಯ್ತು ಅಂತ. ನಾನು ನಿಮ್ಗೆ ಒಂದು ವಿಷಯ ಹೇಳ್ಬಿಡ್ತೀನಿ, ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಇದನ್ನೇ ತಿಳ್ಕೊಳ್ತಿದ್ದಾರೆ, ನಮ್ಗೆ ಹಣನೇ ಬರೋದಿಲ್ಲ, ಆ ರೀತಿ ಆಗುತ್ತೆ ಈ ರೀತಿ ಆಗುತ್ತೆ ಅಂತ. ಸ್ನೇಹಿತರೆ, ಇಲ್ಲಿ ಮತ್ತೆ ಕೆಲವರು ನನ್ನ ಹತ್ರ ಕಮೆಂಟನ್ನು ಮಾಡಿ ತಿಳಿಸ್ತಾ ಇದ್ದಾರೆ, ಇಲ್ಲಿ ಲಂಚವನ್ನು ಪಡ್ಕೊಳ್ತಿದ್ದಾರೆ ಅಂತಂದರೆ ಇಲ್ಲಿ 500 ರೂಪಾಯಿ ಹಣ ಇವಾಗ ಪಡ್ಕೊಳ್ತಿದ್ದಾರೆ ಅಂತಂದರೆ 2000 ರೂಪಾಯಿ ಹಣ ಬಂದರೆ ಅದರಲ್ಲಿ 1500 ರೂಪಾಯಿ ಹಣ ಮಾತ್ರ ನಮ್ಗೆ ಕೊಡ್ತಾ ಇದ್ದಾರೆ, ಮತ್ತೆ ಒಂದು 500 ರೂಪಾಯಿ ಮೇಲೆ 1000 ರೂಪಾಯಿ ಮೇಲೆ ಅಧಿಕಾರಿಗಳು ತಗೊಳ್ತಿದ್ದಾರೆ. ಇದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ನಾನು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಕೂಡ ಯಾವ ಅಧಿಕಾರಿಗಳು ಕೂಡ ಲಂಚವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನಾನು ಇಷ್ಟೇ ಹೇಳುವಂಥದ್ದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಲಂಚ ತಗೊಂಡ್ರೆ ಬರುವಂಥದ್ದೇ 2000 ರೂಪಾಯಿ, ಅದರಲ್ಲೇ ಮತ್ತೊಂದು 500 1000 ಕಟ್ ಮಾಡಿದರೆ ಅಲ್ಲಿಗೆ ನಿಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ತುಂಬ ಅಂದರೆ ತುಂಬ ಜನರಿಗೆ. ಹಾಗಾಗಿ ಯಾರೂ ಕೂಡ ಲಂಚವನ್ನು ತಗೊಳ್ಳಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತೆ ಇಲ್ಲಿ ಪ್ರತಿ ಒಬ್ರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡೋದಾದರೆ, ಇಲ್ಲಿ ಆಲ್ಮೋಸ್ಟ್ ಏನು ಕೆಲವರು ತಿಳ್ಕೊಂಡಿದ್ದೀ ಅಂತಂದರೆ ಕೆಲವರು ತಿಳ್ಕೊಂಡಿದ್ದಾರೆ ನಮ್ಗೆ ಹಣನೇ ಬರೋದಿಲ್ಲ, ನಮ್ಗೆ ಹಣನೇ ಬರೋದಿಲ್ಲ, ನಮಗೆ ಏನು ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರಬೇಕಿತ್ತು, ಆ ಹಣ ಇನ್ನೂ ಕೂಡ ಬಂದಿಲ್ಲ, ಹಾಗಾದರೆ ನಾವು ಏನು ಮಾಡ್ಬೇಕು ಹೇಳಿ ಸರ್? ಎಲ್ಲರೂ ನೀವು ನೋಡಿ, ನಾನು ಆಲ್ಮೋಸ್ಟ್ ಒಂದು ಸುಮಾರು ವಿಡಿಯೋ ಮಾಡಿದ್ದೀನಿ, ಅದು ಎಲ್ಲದರಲ್ಲೂ ಇದೇ ಕೇಳ್ತಿರುವಂಥದ್ದು, ಸರ್ ನಾವು ಏನು ಮಾಡಬೇಕು ಹೇಳಿ. ಆ ಮಾತನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಏನು ಮಾಡಬೇಕು ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೂ ಕೂಡ ವರಿ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಹಾಗಾದರೆ ಏನು ಮಾಡಬೇಕು ಸ್ನೇಹಿತರೆ, ಒಂದು ವಿಷಯವನ್ನು ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಏನು DBT ಮುಖಾಂತರ ಅಂತಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಸ್ನೇಹಿತರೆ, ಅದು ಇಲ್ಲ ಅಂತಂದರೆ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಥವಾ ಅದೆರಡರಲ್ಲಿ ಯಾವುದು ಒಂದು ಸ್ನೇಹಿತರೆ, DBT ಈ ಮುಖಾಂತರ ನಿಮಗೆ ಹಣ ಬರುವಂಥದ್ದು. ಸರ್ಕಾರ ಹೇಳಿತ್ತು ನಾವು 5 ವರ್ಷಗಳ ಕಾಲ ನಿಮಗೆ ಹಣವನ್ನು ಕೊಡ್ತೀವಿ, ಎಲ್ಲೂ ಕೂಡ ಏನು ಪ್ರಾಬ್ಲಮನ್ನು ಮಾಡೋದಿಲ್ಲ, ಖಂಡಿತವಾಗ್ಲೂ ನಾವು 2000 ರೂಪಾಯಿಯನ್ನು ಹಣವನ್ನು ಕೊಡ್ತೀವಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ನಾವು 2-2 ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ. ಮತ್ತು ನಾವು ಎಷ್ಟು ವರ್ಷ ಇರ್ತೀವಿ ನಾವು ಅಂತಂದರೆ 5 ವರ್ಷಗಳ ಕಾಲ ಇರ್ತೀವಿ. ಆ 5 ವರ್ಷಗಳ ಕಾಲ ನಾವು ನಿಮಗೆ ಹಣವನ್ನು ಕೊಡ್ತೀವಿ ಅಂತ ಹೇಳಿದರು. ಹಾಗಾದರೆ ಯಾಕೆ ಹಣ ಕೊಡ್ತಾ ಇಲ್ಲ? ಇಲ್ಲಿ ತುಂಬ ಅಂದರೆ ತುಂಬ ಜನರ ಕ್ವಶನ್ ಇದೆ ಇರುವಂಥದ್ದು.
ಸರ್ ನಮಗೆ ಹಣ ಬರ್ತಾ ಇಲ್ಲ, ಸರ್ ನಮಗೆ ಹಣ ಬರ್ತಾ ಇಲ್ಲ. ಇಲ್ಲಿ ಏನು ಗೊತ್ತಾ ನಿಮಗೆ ಸ್ನೇಹಿತರೆ, ಒಂದು ವಿಷಯನ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣ ಬಂದಿದೆ ಅಂತ ಯಾರೂ ಕೂಡ ಹೇಳಿಲ್ಲ. ಆಲ್ಮೋಸ್ಟ್ ಏನಂತಂದರೆ ತುಂಬ ಅಂದರೆ ತುಂಬ ಜನ ಹಣ ಬಂದಿದೆ ಅಂತ ಯಾರೂ ಕೂಡ ಹೇಳಿಲ್ಲ. ತುಂಬ ಅಂದರೆ ತುಂಬ ಜನ ಹಣ ಬಂದಿಲ್ಲ ಅಂತಾನೆ ಹೇಳಿರುವಂಥದ್ದು. ಹಾಗಾಗಿ ಇದು ದೊಡ್ಡ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಖಂಡಿತವಾಗಿಯೂ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ಸ್ನೇಹಿತರೆ, ದಯವಿಟ್ಟು ಹಣವನ್ನು ಹಾಕಿ. ಇಲ್ಲಿ ತುಂಬ ಅಂದರೆ ತುಂಬ ಜನ ಬಡವರಿದ್ದೀರಾ. ಬಡ ಅಂತಂದರೆ ತುಂಬ ಅಂದರೆ ತುಂಬ ಜನ ಏನು ಬಡ ಕುಟುಂಬದಿಂದನೇ ಇರುವಂಥದ್ದು. ಅಂತಂದರೆ ತುಂಬ ಅಂದರೆ ತುಂಬ ಜನ ಏನು ಬಡ ಕುಟುಂಬನೇ ಇರುವಂಥದ್ದು. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯನ್ನು ಪಡ್ಕೊಳ್ತಿದ್ದಾರೆ ಅವರು ತುಂಬ ಅಂದರೆ ತುಂಬ ಜನ ಬಡವರೇ ಇರುವಂಥದ್ದು. ಹಾಗಾಗಿ ನಾನು ನಿಮಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಮಾತಪ್ಪ ಅಂತಂದರೆ, ಇಲ್ಲಿ ಏನು ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊನ್ನೆ ಹೇಳಿದರು, ನಾನು ಆಲ್ಮೋಸ್ಟ್ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಇಲ್ಲೂ 99% ಜನರಿಗೆ ಹೋಗಿದೆ. ಮತ್ತು ಆಲ್ಮೋಸ್ಟ್ ಅವ್ರು ಹೇಳಿರೋ ಪ್ರಕಾರ ಒಂದು 90% ಜನರಿಗೆ ಹೋಗಿದೆ, ಇನ್ನೊಂದು 10% ಜನರಿಗೆ ಹೋಗ್ಲಿಕ್ಕಿದೆ. ಇಲ್ಲಿ ಕೇಳಿದರೆ 90% ಜನರಿಗೂ ಹೋಗಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ, DK Shivakumar ಅವರಿಗೆ, ಸಿದ್ದರಾಮಯ್ಯನವರಿಗೆ ಕೇಳ್ಕೊಳ್ಳುವಂಥದ್ದಿಷ್ಟೇ, ಖಂಡಿತವಾಗಿ 2000 ರೂಪಾಯಿ ಹಣವನ್ನು ರಿಲೀಸ್ ಮಾಡಿ ಅಂತ ಕೇಳ್ಕೊಳ್ಳುವಂಥದ್ದು. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಆಕ್ರೋಶವನ್ನು ಹೊರಗಾಗ್ತಾ ಇರುವಂಥದ್ದು. ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ ಹಣ ಬರ್ತಾ ಇಲ್ಲ, ನಾವು ದಿನ ವಿಡಿಯೋ ಮಾಡ್ತೀವಿ, ಆದರೆ ಹಣ ತುಂಬ ಅಂದರೆ ತುಂಬ ಜನರಿಗೆ ಹೋಗ್ತಾ ಇಲ್ಲ. ಹಣ ಹೋಗ್ತಾ ಇದೆ, ಆದರೆ ಎಲ್ರಿಗೂ ಕೂಡ ಹೋಗ್ತಾ ಇಲ್ಲ. ಇದು ವೆರಿ ವೆರಿ ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ವೆರಿ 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 ದೊಡ್ಡ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಸರ್ಕಾರಕ್ಕೆ ಮನವಿ ಮಾಡುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಹಣವನ್ನು ಹಾಕಿ, ಹಣವನ್ನು ಹಾಕಿ ಅಷ್ಟೇ ನಾವು ಹೇಳ್ತಿರುವಂಥದ್ದು, ಹಣವನ್ನು ಹಾಕಿ ಅಂತ ಅಷ್ಟೇ ಹೇಳ್ತಿರುವಂಥದ್ದು. ಇದಾದ ಮೇಲೆ ಇಲ್ಲಿ ಸರ್ಕಾರದ್ದೇ ಪ್ರಾಬ್ಲಮ್ ಅಂತ ಹೇಳಲಿಕ್ಕಾಗೋದಿಲ್ಲ. ಮತ್ತೇನು ಪ್ರಾಬ್ಲಮ್ ಅಂತ ಹೇಳಿ ಸರ್ ಅಂತ ನೀವು ಕೇಳ್ಬೋದು. ಇಲ್ಲಿ ಮಹಿಳೆಯರು ಕೂಡ ಪ್ರಾಬ್ಲಮನ್ನು ಮಾಡ್ತೀರಾ ಅಂತಂದರೆ ನೀವು ಕೇಳ್ಬೋದು, ಏನು ಪ್ರಾಬ್ಲಮ್ ಸರ್ ಹೇಳಿ. ಮಹಿಳೆಯರು ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಮೇಯ್ನ್ ಆಗಿ ಪ್ರಾಬ್ಲಮನ್ನು ಮಾಡ್ತಾ ಇದ್ದೀರಾ. ಏನು ಪ್ರಾಬ್ಲಮ್ಮು? ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮಹಿಳೆಯರು ಏನು ಪ್ರಾಬ್ಲಮನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಯನ್ನು ಪಡ್ಕೊಳ್ಳಿಕ್ಕೆ ಏನು ಪ್ರಾಬ್ಲಮನ್ನು ಮಾಡ್ತಾ ಇದ್ದಾರೆ, ಅವ್ರು ಏನು ಪ್ರಾಬ್ಲಮನ್ನು ಮಾಡ್ಕೊಳ್ತಾ ಇದ್ದಾರೆ, ಅವರಿಗೆ ಹಣ ಬರ್ದಿದ್ದಂಗೆ ಅವ್ರು ಮಾಡ್ಕೊಳ್ತಾ ಇದ್ದಾರೆ, ಹೇಗೆ ಅವ್ರು ಹಾಗೆ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ನಾವೇನು ಮಾಡಿದ್ದೀವಿ ಸರ್ ಹೇಳಿ ಸರ್ ಅಂತ ನೀವು ಹೇಳ್ಬೋದು. ಇಲ್ಲಿ ಕೆಲವರದ್ದು ಬ್ಯಾಂಕ್ ಅಕೌಂಟ್ ಸರಿ ಇಲ್ಲ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕೆಲವರದ್ದು ಬ್ಯಾಂಕ್ ಅಕೌಂಟ್ ಸರಿ ಇಲ್ಲ, ಕೆಲವರದ್ದು ಬ್ಯಾಂಕ್ ಅಕೌಂಟ್ ಸರಿ ಇಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗಿ ಇದು ನಿಮಗೆ ಕಾಡ್ತಾ ಇರುವಂಥದ್ದು, ದೊಡ್ಡ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಹಾಗಾಗಿ ನಾನು ನಿಮಗೆ ಒಂದು ವಿಷಯನ ಹೇಳ್ತೀನಿ, ಪ್ರತಿಯೊಬ್ರಿಗೂ ಕೂಡ ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಮೇಯ್ನ್ಲಿ ಇಲ್ಲಿ ಎಲ್ಲರೂ ಕೂಡ ಖಂಡಿತವಾಗಿಯೂ ನಿಮ್ಮ ಒಂದು ಏನು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಳ್ಬೇಕಂತಂದರೆ ಖಂಡಿತವಾಗಿ ಎಲ್ಲರೂ ಕೂಡ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ನೋಡಿ ಸ್ನೇಹಿತರೆ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಮತ್ತು ಇಲ್ಲಿ ನಿಮ್ಮ ಒಂದು ನೀವು ಹಣವನ್ನು ಪಡ್ಕೊಳ್ಬೇಕಂತಂದರೆ ಮಿನಿಮಮ್ ಆಗಿ ಎಲ್ಲರೂ ಕೂಡ ನಾನು ಹೇಳುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನಾನು ಹೇಳುವಂಥ ಕೆಲಸ ಅಂತಂದರೆ ಹೇಗೆ, ಏನು ನಾನು ಹೇಳುವಂಥ ಕೆಲಸ ಅಂತ ನೀವು ಕೇಳ್ಬೋದು. ನಾನು 2ರಿಂದ 3 ಸ್ಟೆಪ್ಸನ್ನು ಹೇಳ್ತೀನಿ, ಅದನ್ನು ಕಂಪ್ಲೀಟಾಗಿ ನೀವು ಎಲ್ಲರೂ ಕೂಡ ಫಾಲೋ ಮಾಡಿ. ಯಾವ ಸ್ಟೆಪ್ಸ್ ಅಂತ ನೀವು ಕೇಳ್ಬೋದು. ಹೌದು, 2ರಿಂದ 3 ಸ್ಟೆಪ್ಸನ್ನು ಹೇಳ್ತೀನಿ ನಾನು. ಕಂಪ್ಲೀಟಾಗಿ ನೀವು ಎಲ್ಲರೂ ಕೂಡ ಫಾಲೋ ಮಾಡಿದರೆ ಖಂಡಿತವಾಗಿ ಎಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ. ಹಾಗಾದರೆ ಆ ಒಂದು ಸ್ಟೆಪ್ಸ್ ಯಾವುದು, ಆ ಸ್ಟೆಪ್ಸನ್ನು ಹೇಗೆ ಅಂತಂದರೆ ಆ ಸ್ಟೆಪ್ಸನ್ನು ಹೇಗೆ ಫಾಲೋ ಮಾಡೋದು ಸ್ನೇಹಿತರೆ? ನಿಮ್ಮ ಒಂದು ಆಧಾರ್ ಕಾರ್ಡ್ ಸೀಡಿಂಗನ್ನು ಮಾಡ್ಕೊಳ್ಳಿ, eKYCಯನ್ನು ಮಾಡ್ಕೊಳ್ಳಿ. ಇದಾದ ಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರನ್ನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿ. ಇದಾದ ಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡ್ಕೊಳ್ಳಿ. ಈ ಇಷ್ಟು ಕೆಲಸವನ್ನು ನೀವು ಮಾಡ್ತೀರಾ ಅಂತಂದರೆ, ದೇವ್ರ ಅಣಿಗೆ ಹೇಳ್ತೀನಲ್ಲ, ಈ ಇಷ್ಟು ಕೆಲಸವನ್ನು ನೀವು ಮಾಡ್ತೀರಾ ಅಂತಂದರೆ ಖಂಡಿತವಾಗಿಯೂ ಪ್ರತಿ ಒಬ್ರಿಗೂ ಕೂಡ, ಅವ್ರಿಗೆ ಇವ್ರಿಗಂತ ಏನಿಲ್ಲ, ಖಂಡಿತವಾಗಿಯೂ ಪ್ರತಿಯೊಬ್ರಿಗೂ ಕೂಡ ನಿಮಗೆ 2-2 ಸಾವಿರ ರೂಪಾಯಿ ಹಣ ತಿಂಗಳ ತಿಂಗಳ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಸರ್ಕಾರದವರು ಹಾಕ್ತಾರೆ. ಆ ಸರ್ಕಾರದವರು ಹಾಕಿರುವಂಥ ಹಣ ಖಂಡಿತವಾಗ್ಲೂ ನಿಮಗೆ ಬರುತ್ತೆ. ನಾ ಹೇಳುವಂಥ ಅರ್ಥ ಆಯ್ತು ನಿಮಗೆ? ಏನಪ್ಪ ಅಂತಂದರೆ, ಇವಾಗ ನೀವು ಬ್ಯಾಂಕ್ ಅಕೌಂಟ್ನಲ್ಲಿ ನಿಮಗೆ ಖಂಡಿತವಾಗ್ಲೂ ಕೆಲವ್ರದ್ದು ಪ್ರಾಬ್ಲಮ್ ಇರುತ್ತೆ, ಕೆಲವ್ರದ್ದು ರೇಷನ್ ಕಾರ್ಡಲ್ಲಿ ಪ್ರಾಬ್ಲಮ್ ಇರುತ್ತೆ, ಕೆಲವರದ್ದು ಏನೋ ನಿಮ್ಮ ಒಂದು ಮೊಬೈಲ್ ನಂಬರಲ್ಲಿ ಪ್ರಾಬ್ಲಮ್ ಇರುತ್ತೆ, ಮತ್ತು ಕೆಲವ್ರದ್ದು ಮೊಬೈಲ್ ನಂಬರ್ ಬ್ಯಾಂಕ್ ಅಕೌಂಟಲ್ಲಿ ಲಿಂಕ್ ಆಗಿರೋದಿಲ್ಲ. ಈ ರೀತಿ ಕೆಲಸವನ್ನು ನೀವು ನಾನು ಹೇಳುವಂಥ 4 ಸ್ಟೆಪ್ಸನ್ನು ಫಾಲೋ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ, ಹಣ ಬರಲಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ಇಲ್ಲಿಗೆ ಸ್ನೇಹಿತರೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರು ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತ ಕೇಳಿದರು ತುಂಬ ಅಂದರೆ ತುಂಬ ಜನ. ಖಂಡಿತವಾಗ್ಲೂ ಎಲ್ಲ ಜಿಲ್ಲೆಗಳಿಗೂ ಹಣ ಬರುತ್ತೆ, ಖಂಡಿತವಾಗ್ಲೂ ಎಲ್ಲ ಜಿಲ್ಲೆಗಳಿಗೂ ಹಣ ಬರಲಿ, ಎಲ್ಲ ಜಿಲ್ಲೆಗಳು ಕೂಡ ಖಂಡಿತವಾಗ್ಲೂ ಹಣ ಬಂದು ಎಲ್ರಿಗೂ ಕೂಡ, ಎಲ್ಲ ತಾಲೂಕು ಕೂಡ, ಎಲ್ಲ ಗ್ರಾಮ ಪಂಚಾಯತಿಗೂ ಎಲ್ಲದಕ್ಕೂ ಖಂಡಿತವಾಗ್ಲೂ ಎಲ್ಲ ಒಂದು ಗ್ರಾಮಗಳಿಗೂ ತಾಲೂಕುಗಳಿಗೂ ಹೋಗಲಿ, ಎಲ್ಲರ ಕೈ ಸೇರಲಿ 2-2 ಸಾವಿರ ರೂಪಾಯಿ ಹಣ ಅಂತ ಇವತ್ತೊಂದು ವಿಡಿಯೋ ಎಲ್ಲ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಇದೇ ರೀತಿ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಎಲ್ರಿಗೂ, ಬಾಯ್.